ಶ್ರೀ ದೇವಿ ಭಾಗವತ ಮಹಾಪುರಾಣ ಪ್ರಥಮ ಸ್ಕಂದ ತೃತೀಯೋಧ್ಯಾಯ ಮೂರನೇ ಅಧ್ಯಾಯ. ಸೂತ ಮುನಿಯು ಹೇಳುತ್ತಾನೆ, ಎಲೈ ಋಷಿಶ್ರೇಷ್ಠರೇ, 18 ಪುರಾಣಗಳು ಯಾವ ಯಾವುವು ಎಂಬುದನ್ನು ಸತ್ಯವತಿ ಪುತ್ರನಾದ ವ್ಯಾಸ ಋಷಿಯಿಂದ ನಾನು ಕೇಳಿರುವ ಹಾಗೆ ನಿಮಗೆ ಹೇಳುತ್ತೇನೆ, ಕೇಳಿರಿ. ಮಕಾರವೇ ಆದಿಯಾಗಿರುವ ಹೆಸರುಳ್ಳ ಮತ್ಸ್ಯ ಮಾರ್ಕಂಡೇಯ ಎಂಬ ಪುರಾಣಗಳು 2, ಬಕಾರವೇ ಆದಿಯಾಗಿರುವ ಹೆಸರುಳ್ಳ ಭಾಗವತ ಭವಿಷ್ಯತ್ ಎಂಬ ಪುರಾಣಗಳು 2, ಬ್ರಕಾರವೇ ಆದಿಯಾಗಿರುವ ಹೆಸರುಳ್ಳ ಬ್ರಾಹ್ಮ ಬ್ರಹ್ಮವೈವರ್ತ ಬ್ರಹ್ಮಾಂಡ ಎಂಬ ಪುರಾಣಗಳು 3, ಅಕಾರಾದಿಯಾಗಿ ಹೆಸರುಳ್ಳ ವಿಷ್ಣುವರಾಹ ವಾಮನ ವಾಯು ಎಂಬ ಪುರಾಣಗಳು 4, ಅಕಾರ ನಕಾರ ಸಕಾರ ಲಿಂಕಾರ ಗಕಾರ ಕುಕಾರ ಸಾಕಾರ ಇವುಗಳೇ ಆದಿಯಾಗಿರುವ ಹೆಸರುಳ್ಳ ಅಗ್ನಿ ನಾರದ ಪದ್ಮ ಲಿಂಗ ಗರುಡ ಕೂರ್ಮ ಸ್ಕಾಂದ ಎಂಬ ಒಂದೊಂದು. ಈ ರೀತಿ 18 ಪುರಾಣಗಳು. 14,000 ಶ್ಲೋಕಗಳುಳ್ಳ ಮತ್ಸ್ಯ ಪುರಾಣವು ಮೊದಲನೆಯದು, 9,000 ಶ್ಲೋಕಗಳುಳ್ಳ ಮಹಾದ್ಭುತವಾದ ಮಾರ್ಕಂಡೇಯ ಪುರಾಣ ಎರಡನೇ, 14,500 ಶ್ಲೋಕಗಳುಳ್ಳ ಭವಿಷ್ಯತ್ ಪುರಾಣ ಮೂರನೆಯದು. ತತ್ವವನ್ನು ತಿಳಿದ ಋಷಿಗಳು ಹೇಳುತ್ತಾರೆ. ಪುಣ್ಯ ಜನಕವಾದ 18,000 ಗ್ರಂಥಗಳುಳ್ಳ ಭಾಗವತ ಪುರಾಣವು ನಾಲ್ಕನೆಯದು, 10,000 ಶ್ಲೋಕಗಳುಳ್ಳ ಬ್ರಹ್ಮಪುರಾಣವು ಐದನೆಯದು, 12,100 ಗ್ರಂಥಗಳ ಬ್ರಹ್ಮಾಂಡ ಪುರಾಣವು ಆರನೆಯದು, 18,000 ಗ್ರಂಥಗಳುಳ್ಳ ಬ್ರಹ್ಮವೈವರ್ತ ಪುರಾಣವು ಏಳನೆಯದು, 10,000 ಗ್ರಂಥಗಳುಳ್ಳ ವಾಮನ ಪುರಾಣ ಎಂಟನೆಯದು, 24,600 ಗ್ರಂಥಗಳುಳ್ಳ ವಾಯುಪುರಾಣ ಒಂಬತ್ತನೆಯದು, 23,000 ಗ್ರಂಥಗಳುಳ್ಳ ಅತ್ಯಾಶ್ಚರ್ಯಕರವಾದ ವಿಷ್ಣು ಪುರಾಣವು ಹತ್ತನೆಯದು, 24,000 ಶ್ಲೋಕಗಳುಳ್ಳ ತುಂಬ ಆಶ್ಚರ್ಯಕರವಾದ ವರಾಹ ಪುರಾಣವು ಹನ್ನೊಂದನೆಯದು, 16,000 ಗ್ರಂಥಗಳುಳ್ಳ ಅಗ್ನಿಪುರಾಣ 12ನೆಯದು, 25,000 ಗ್ರಂಥಗಳುಳ್ಳ ಉತ್ತಮವಾದ ಬಾಧ ಪುರಾಣ 13ನೆಯದು, 55,000 ಗ್ರಂಥಗಳುಳ್ಳ ವಿಸ್ತಾರವಾದ ಪದ್ಮಪುರಾಣವು 14ನೆಯದು, 11,000 ಗ್ರಂಥಗಳುಳ್ಳ ಅತಿ ವಿಸ್ತಾರವಾದ ಲಿಂಗಪುರಾಣವು 15ನೆಯದು, ವಿಷ್ಣುವಿನಿಂದ ಗರುಡನಿಗೆ ಹೇಳಲ್ಪಟ್ಟ 19,000 ಶ್ಲೋಕಗಳುಳ್ಳ ಗರುಡ ಪುರಾಣವು 16ನೆಯದು, ಕೂರ್ಮ ರೂಪಿಯಾದ ವಿಷ್ಣುವಿನಿಂದ ಹೇಳಲ್ಪಟ್ಟ 17,000 ಶ್ಲೋಕಗಳುಳ್ಳ ಕೂರ್ಮ ಪುರಾಣವು 17ನೆಯದು, 81,000 ಗ್ರಂಥಗಳುಳ್ಳ ಪರಮಾಶ್ಚರ್ಯಕರವಾದ ಸ್ಕಾಂದ ಪುರಾಣವು 18ನೆಯದು. ಎಲೈ ದೋಷವಿಲ್ಲದ ಋಷಿಗಳಿರ, ಪುರಾಣಗಳ ಹೆಸರನ್ನೂ ಅವುಗಳಲ್ಲಿರುವ ಶ್ಲೋಕಗಳ ಸಂಖ್ಯೆಯನ್ನು ವಿಸ್ತಾರವಾಗಿ ನಿಮಗೆ ಹೇಳಿರುತ್ತೇನೆ. ಎಲೈ ಋಷಿಶ್ರೇಷ್ಠರೇ, ಈಗ ಉಪಪುರಾಣಗಳ ಯಾವುದೆಂಬುದನ್ನು ಹೇಳುತ್ತೇನೆ, ಕೇಳಿರಿ. ಸನತ್ಕುಮಾರ ಪುರಾಣವು ಮೊದಲನೆಯದು, ಅನಂತರ ನಾರಸಿಂಹ ಪುರಾಣವು, ಅನಂತರ ಅನುಕ್ರಮವಾಗಿ ನಾರದೀಯ ಪುರಾಣ, ಶಿವಪುರಾಣ, ದೂರ್ವಾಸ ಪುರಾಣ, ಕಪಿಲ ಪುರಾಣ, ಮನುಪುರಾಣ, ಉಶನ ಪುರಾಣ, ವರುಣ ಪುರಾಣ, ಕಾಳಿಕಾ ಪುರಾಣ, ಸಾಂಬ ಪುರಾಣ, ನಂದಿ ಪುರಾಣ, ಸೌರ ಪುರಾಣ, ಪರಾಶರಿಂದ ಉಕ್ತವಾದ ಆದಿತ್ಯ ಪುರಾಣ, ಮಹೇಶ್ವರ ಪುರಾಣ, ಭಾಗವತ ಪುರಾಣ, ವಸಿಷ್ಠ ಪುರಾಣ ಇವುಗಳಲ್ಲಿ ಉಪಪುರಾಣಗಳೆಂಬುದಾಗಿ ಮಹಾತ್ಮರು ಹೇಳುತ್ತಾರೆ. ಸತ್ಯವತಿ ಪುತ್ರನಾದ ವ್ಯಾಸನು 18 ಪುರಾಣಗಳನ್ನು ರಚಿಸಿ ಅನಂತರದಲ್ಲಿ ಇವುಗಳ ಸಾರವನ್ನು ಸಂಗ್ರಹ ಮಾಡಿ ಮಹಾಭಾರತವನ್ನು ರಚಿಸಿದ. ಇಲ್ಲಿ ವಿಶೇಷವೇನೆಂದರೆ ಮಹಾಪುರಾಣಗಳಲ್ಲಿ ಭಾಗವತದ ಹೆಸರಿದೆ.
ಉಪಪುರಾಣಗಳಲ್ಲಿಯೂ ಭಾಗವತ ಹೆಸರಿದೆ. ಹೀಗಿರುವಲ್ಲಿ ದೇವಿ ಭಾಗವತ ಉಪಪುರಾಣವೇ ಅಥವಾ ಮಹಾಪುರಾಣವೇ ಎಂದು ಸಂದೇಹ ಬರಬಹುದು. ಆದರೆ ದೇವಿ ಭಾಗವತ ಮಹಾಪುರಾಣವೆಂದೇ ಹೇಳಬೇಕು. ಉಪಪುರಾಣಗಳ ಗುಂಪಿನಲ್ಲಿರುವ ಭಾಗವತವು ವಿಷ್ಣು ಭಾಗವತ ಎಂದು ತಿಳಿಯಬೇಕು. ಏಕೆಂದರೆ ವಿಷ್ಣು ಭಾಗವತದಲ್ಲಿ ಮಹಾಭಾರತವನ್ನು ರಚಿಸಿದ ವ್ಯಾಸ ಋಷಿಯು ಅದರಿಂದ ತೃಪ್ತನಾಗದೇ ವಿಷ್ಣು ಭಾಗವತವನ್ನು ರಚಿಸಿದನು ಎಂದು ವಿಷ್ಣು ಭಾಗವತದಿಂದಲೇ ಗೊತ್ತಾಗುತ್ತದೆ. ಆದ್ದರಿಂದ ವಿಷ್ಣು ಭಾಗವತವು ಮಹಾಭಾರತದ ನಂತರ ರಚಿತವಾದುದೆಂದು ಸಿದ್ಧವಾಯಿತು. ಮಹಾಭಾರತವಾದರೂ 18 ಪುರಾಣಗಳಲ್ಲಿ ರಚಿಸಿದ ಅನಂತರದಲ್ಲಿ ರಚಿತವೆಂಬುದು ಈ ಶ್ಲೋಕದಿಂದಲೇ ಗೊತ್ತಾಗುತ್ತದೆ. ಆದುದರಿಂದ ಅಷ್ಟಾದಶ ಮಹಾಪುರಾಣ ಅಂತರ್ಗತವಾದುದು ದೇವಿ ಭಾಗವತವೆಂದು ಹೇಳಬೇಕಾಗಿದೆ. ಎಲ್ಲ ಮನ್ವಂತರಗಳಲ್ಲಿಯೂ ಬರುವ ಎಲ್ಲ ದ್ವಾಪರಯುಗಗಳಲ್ಲಿಯೂ ಧರ್ಮಾರ್ಥಿಯಾದ ವ್ಯಾಸಮುನಿಯು ಯಥಾವಿಧಿಯಾಗಿ 18 ಪುರಾಣಗಳನ್ನು ಪ್ರಕಾಶಗೊಳಿಸುತ್ತಾನೆ. ಮನ್ವಂತರವೆಂದರೆ ಕೃತ, ತ್ರೇತ, ದ್ವಾಪರ, ಕಲಿ ಎಂಬ 4 ಯುಗಗಳು 71 ಸಲ ಮರಳಿದರೆ ಒಂದು ಮನ್ವಂತರ. ಇಂಥ ಮನ್ವಂತರಗಳನ್ನು 14 ಮನುಗಳು 14 ಜನಗಳಿರುವುದರಿಂದ ಮನ್ವಂತರಗಳು 14. ಹೀಗೆ ಬರುವ ಪ್ರತಿಯೊಂದು ಮನ್ವಂತರದಲ್ಲಿಯೂ ಮೊದಲನೆಯ ದ್ವಾಪರ ಯುಗದಲ್ಲಿ ವ್ಯಾಸ ಋಷಿಯು ಪುರಾಣಾದಿಗಳನ್ನು ಪ್ರಕಾಶಗೊಳಿಸುತ್ತಾನೆ. ಪ್ರತಿಯೊಂದು ದ್ವಾಪರಯುಗದಲ್ಲಿಯೂ ವ್ಯಾಸರೂಪನಾದ ವಿಷ್ಣು ಲೋಕಕ್ಕೆ ಹಿತವನ್ನುಂಟು ಮಾಡಲು ಅಪೇಕ್ಷೆಯಿಂದ ಒಟ್ಟಿಗೆ ಒಂದೇ ಆಗಿದ್ದ ವೇದವನ್ನು ಅನೇಕ ವಿಭಾಗಗಳಾಗಿ ವಿಂಗಡಿಸುತ್ತಾನೆ. ಕಲಿಯುಗದಲ್ಲಿ ಬ್ರಾಹ್ಮಣರು ಅಲ್ಪಬುದ್ಧಿಯುಳ್ಳವರು ಅಲ್ಪಾಯಸ್ಸುಳ್ಳವರಾಗಿ ಹುಟ್ಟುತ್ತಾರುವುದರಿಂದ ಅವರಿಗೆ ಸಂಪೂರ್ಣವಾಗಿ ವೇದಾಧ್ಯಯನ ಅದರ ಅರ್ಥವಿಚಾರವನ್ನು ಮಾಡಿ ಸಂಪೂರ್ಣವಾಗಿ ವಿಷಯಗಳನ್ನು ತಿಳಿಯಲು ಸಾಧ್ಯವಿಲ್ಲ ಎಂಬುದನ್ನು ತಿಳಿದು ವ್ಯಾಸ ಋಷಿಯು ಪ್ರತಿಯೊಂದು ದ್ವಾಪರಯುಗದಲ್ಲಿಯೂ ಅವತಾರ ಮಾಡಿ ಪುರಾಣಗಳನ್ನು ಜನಗಳ ತಿಳುವಳಿಕೆಯಾಗಿ ರಚಿಸಿರುತ್ತಾನೆ. ಹೆಂಗಸರಿಗೂ ಶೂದ್ರರಿಗೂ ವೇದಾಧ್ಯಯನ ಮಾಡುವ ಅಧಿಕಾರವಿಲ್ಲವೆಂದು ಶಾಸ್ತ್ರದಲ್ಲಿ ಹೇಳುವುದರಿಂದ ವಿಶೇಷವಾಗಿ ಅವರ ಉದ್ಧಾರಕ್ಕಾಗಿಯೇ ಪುರಾಣಗಳು ಬರೆಯಲ್ಪಟ್ಟವು. ಎಲೈ ಋಷಿಶ್ರೇಷ್ಠರೇ, ಏಳನೆಯದಾದ ವೈವಸ್ವತ ಮನ್ವಂತರಲ್ಲಿ 28ನೆಯ ದ್ವಾಪರಯುಗದಲ್ಲಿ ಸತ್ಯವತಿಯ ಮಗನಾದ ಧರ್ಮವನ್ನು ತಿಳಿದುಕೊಳ್ಳುವ ಉತ್ತಮವಾದ ತನ್ನ ಗುರುವಾದ ವ್ಯಾಸಮುನಿಯು ಅವತಾರ ಮಾಡುತ್ತಾನೆ. 29ನೇ ದ್ವಾಪರಯುಗದಲ್ಲಿ ದ್ರೋಣರ ಮಗನಾದ ಅಶ್ವತ್ಥಾಮನು ವ್ಯಾಸನಾಗುವನು. ಹೀಗೆ 27 ಜನ ವ್ಯಾಸರು ಕಳೆದು ಹೋಗಿದ್ದಾರೆ. ಅವರೆಲ್ಲರೂ ಪ್ರತಿಯುಗದಲ್ಲಿಯೂ ಪುರಾಣಗಳನ್ನು ಹೇಳಿದ್ದಾರೆ. ಪುಣ್ಯಶಾಲಿಯಾದ ಸೂತ ಋಷಿಯೇ, ಪೂರ್ವದಲ್ಲಿ ಕಳೆದು ಹೋದ ಪ್ರತಿಯೊಂದು ದ್ವಾಪರಯುಗದಲ್ಲಿಯೂ ಪುರಾಣಗಳನ್ನು ಹೇಳಿದ ವ್ಯಾಸರು ಯಾರು ಯಾರು ಎಂಬುದನ್ನು ನಮಗೆ ಹೇಳು ಎಂಬುದಾಗಿ ಋಷಿಗಳು ಹೇಳಿದರು. ಸೂತನು ಹೇಳುತ್ತಾನೆ, ಮೊದಲನೇ ದ್ವಾಪರಯುಗದಲ್ಲಿ ಚತುರ್ಮುಖ ಬ್ರಹ್ಮ ತಾನೇ ವೇದಗಳನ್ನು ವಿಂಗಡಿಸಿ, ಎರಡನೇ ದ್ವಾಪರಯುಗದಲ್ಲಿ ಪ್ರಜಾಪತಿ ವ್ಯಾಸನ ಕೆಲಸವನ್ನು ಅಂದರೆ ವೇದ ವಿಭಾಗವನ್ನು ಮಾಡುವನಾದನು. ಮೂರನೇ ದ್ವಾಪರದಲ್ಲಿ ಉಷಸನ, ನಾಲ್ಕನೆಯದರಲ್ಲಿ ಬೃಹಸ್ಪತಿ, ಐದನೇದಲ್ಲಿ ಸೂರ್ಯ, ಆರನೆಯದಲ್ಲಿ ಮೃತ್ಯು, ಏಳನೆಯದರಲ್ಲಿ ಇಂದ್ರ, ಎಂಟನೇ ಯುಗದಲ್ಲಿ ವಸಿಷ್ಠ, ಒಂಬತ್ತನೇ ಯುಗದಲ್ಲಿ ಸಾರಸ್ವತ, 10ನೇ ಯುಗದಲ್ಲಿ ತ್ರಿಧಾಮ ಎಂಬುವನು, 11ನೇ ಯುಗದಲ್ಲಿ ತ್ರಿವರ್ಷ ಎಂಬುವನು, ಅನಂತರ 12ನೇ ಯುಗದಲ್ಲಿ ಭರದ್ವಾಜನು, 13ನೇ ಯುಗದಲ್ಲಿ ಅಂತರಿಕ್ಷ ಎಂಬುವನು, 14ನೇ ಯುಗದಲ್ಲಿ ಧರ್ಮ ಎಂಬುವನು, 15ನೇ ಯುಗದಲ್ಲಿ ತ್ರೈಹಾರುಣಿ ಎಂಬುವನು, 16ನೆಯದರಲ್ಲಿ ಧನಂಜಯನು, 17ನೇದರಲ್ಲಿ ಮೇಧಾತಿಥಿಯು, 18ನೆಯದರಲ್ಲಿ ರತಿ ಎಂಬುವನು, 19ನೆಯದರಲ್ಲಿ ಅತ್ರಿಯು, ಅನಂತರ 20ನೆಯದರಲ್ಲಿ ಗೌತಮನು, 21ನೆಯದರಲ್ಲಿ ಭಗವಂತ ಸ್ವರೂಪನಾದ ಉತ್ತಮನೆಂಬುವನು, ಅನಂತರ ವೀನರಾಜಶ್ರವರು, ಸೋಮ ಆಯುಷ್ಯಾಯಣರು, ತೃಣಬಿಂದುವು, ವ್ಯಾಸನು, ಭಾರ್ಗವನು, ಶಕ್ತಿ ಚಾಣಕ್ಯರು, ಅನಂತರ ಕೃಷ್ಣದ್ವೈಪಾಯನನು. ಇವರುಗಳು ಅನುಕ್ರಮವಾಗಿ ಒಂದೊಂದು ಯುಗದಲ್ಲಿಯೂ ವೇದ ವಿಭಾಗ ಕಾರ್ಯವನ್ನು ಮಾಡಿರುವುದರಿಂದ 28 ಜನ ವ್ಯಾಸರನ್ನು ನಾನು ಕೇಳಿ ತಿಳಿದಿರುವ ಹಾಗೆ ಅವರ ಹೆಸರುಗಳನ್ನು ನಿಮಗೆ ಹೇಳಿರುತ್ತೇನೆ. ಅಲ್ಲದೆ ವ್ಯಾಸನಿಂದ ಹೇಳಲ್ಪಟ್ಟಿರುವ ಭಾಗವತ ಪುರಾಣವು ನನ್ನಿಂದ ಹೇಳಲ್ಪಟ್ಟಿದೆ. ಈ ಭಾಗವತ ಪುಣ್ಯವನ್ನುಂಟು ಮಾಡುವಂಥದ್ದು, ಸಮಸ್ತ ಪಾಪಗಳನ್ನು ನಾಶ ಮಾಡುವುದು, ಇಷ್ಟಾರ್ಥವನ್ನು ಕೊಡುವುದು, ಮೋಕ್ಷವನ್ನುಂಟು ಮಾಡುವುದು, ವೇದಾರ್ಥದಿಂದ ಕೂಡಿರುವುದು, ಎಲ್ಲ ವೇದಗಳ ರಸಕ್ಕೆ ಮುಖ್ಯ ತಾತ್ಪರ್ಯಕ್ಕೆ ಆಶ್ಚರ್ಯವಾದುದು, ಮೋಕ್ಷವನ್ನು ಅಪೇಕ್ಷಿಸುವವರಿಗೆ ಯಾವಾಗಲೂ ಪ್ರಿಯವಾದುದು. ವ್ಯಾಸಮಹರ್ಷಿಯು ಈ ಪುರಾಣವನ್ನು ರಚಿಸಿ ಇದು ಬಹಳ ಮಂಗಳಕರವಾದುದು ಎಂದು ತಿಳಿದು ಮಹಾತ್ಮನು ಹರಣಿಯನ್ನು ಹುಟ್ಟಿದ್ದರಿಂದ ಅಯೋನಿಜರು ವೈರಾಗ್ಯನಿಧಿಯೂ ಆದ ತನ್ನ ಮಗನಾದ ಶುಕಮಹರ್ಷಿಗೆ ಉಪದೇಶ ಮಾಡಿದ. ಇದರಿಂದ ಆ ಪುರಾಣವು ಅಯೋನಿಜನೂ ವೈರಾಗ್ಯನಿಧಿಯೂ ಆದ ಪುತ್ರನಿಗೆ ಉಪದೇಶ ಮಾಡಲ್ಪಟ್ಟಿದ್ದರಿಂದ ಬಹಳ ಉತ್ತಮವಾದ ಪುರಾಣವೆಂದು ಹೇಳಿದ ಹಾಗಾಯಿತು. ಹೀಗೆ ವ್ಯಾಸಋಷಿಯು ತನ್ನ ಪುತ್ರನಿಗೆ ಉಪದೇಶ ಮಾಡುವ ಸಮಯದಲ್ಲಿ ನಾನೂ ದಯಾಳುವಾದ ಗುರುವಿನ ಅನುಗ್ರಹದಿಂದ ಯಥಾರ್ಥವಾಗಿ ಕೇಳಿ ಅದರಂತೆ ಗ್ರಹಣ ಮಾಡಿರುತ್ತೇನೆ. ಅಯೋನಿಜರೂ ಅದ್ಭುತ ಕುಶಲಬುದ್ಧಿಯುಳ್ಳವರು ತನ್ನ ಪುತ್ರನೂ ಆದ ಶುಕನಿಂದ ಪ್ರಾರ್ಥಿಸಲ್ಪಟ್ಟು ವ್ಯಾಸಮುನಿಯು ಈ ಭಾಗವತ ಪುರಾಣದಲ್ಲಿ ಎಲ್ಲ ಪುರಾಣಗಳ ಗುಟ್ಟನ್ನು ಹೇಳಿರುತ್ತಾನೆ. ಆದ್ದರಿಂದ ಈ ಪುರಾಣವು ಮಹಾಮಹಿಮೆಯುಳ್ಳದ್ದು. ಎಲೈ ಸತ್ಪುರುಷರಲ್ಲಿ ಉತ್ತಮರಾದ ಋಷಿಗಳಿರ ಅಗತ್ಯವಾದ ಸಂಸಾರ ಸಮುದ್ರದ ನೀರನ್ನು ದಾಟಲು ಇಚ್ಛಿಸುವ ಶ್ರೀಮದ್ ಭಾಗವತವೆಂಬ ಕಲ್ಪವೃಕ್ಷದ ಹಣ್ಣಿನ ರಸವನ್ನು ಸವಿಯುವುದರಲ್ಲಿ ಪ್ರೀತಿಯುಳ್ಳ ಈ ಶುಕ ಮಹರ್ಷಿಯು ನಾನಾ ಬಗೆಯಾದ ಕಥೆಗಳಲ್ಲಿನ ರಸಗಳಿಗೆ ಆಶ್ರಯವಾದ ಆಶ್ಚರ್ಯಕರವಾದ ಈ ಭಾಗವತವನ್ನು ಬಹಳ ಪ್ರೀತ್ಯಾದರಗಳೊಡನೆ ತನ್ನ ಕಿವಿಯಿಂದ ಕೇಳಿದನು. ಈ ರೀತಿಯಾದ ಭಾಗವತವನ್ನು ಕೇಳಿ ಯಾರು ತಾನೇ ಈ ಭೂಮಿಯಲ್ಲಿ ಕಲಿದೋಷಗಳಿಂದುಂಟಾಗುವ ತೊಂದರೆಯಿಂದ ಬಿಡುಗಡೆ ಹೊಂದಲಾರರು? ಎಲ್ಲರೂ ಕಲಿಯು ತೊಂದರೆಯಿಂದ ಬಿಡುಗಡೆ ಹೊಂದುತ್ತಾರೆಂದು ತಾತ್ಪರ್ಯವು. ಲೋಕದಲ್ಲಿ ಪಾಪಿಷ್ಠನೇ ಆಗಲಿ, ವೇದಗಳಲ್ಲಿ ಹೇಳಿರುವ ಧರ್ಮಗಳನ್ನು ಆಚರಿಸುವವನೇ ಆಗಲಿ, ತನ್ನ ವರ್ಣಾಶ್ರಮ ಧರ್ಮಗಳನ್ನು ಆಚರಿಸುವುದರನಾಗಲಿ, ದೇವಿಯ ನಾಮಗಳಿಂದ ಕೂಡಿರುವ ಈ ಸುಂದರವಾದ ದೇವಿ ಭಾಗವತವನ್ನು ಬೇರೆ ಯಾವ ನೆಪದಿಂದ ಕೇಳಿದರೂ ಅಂತಹ ಕೇಳಿದವನು ಇಹಲೋಕದಲ್ಲಿ ಎಲ್ಲ ಭೋಗಗಳನ್ನು ಅನುಭವಿಸಿ ದೇಹಾವಸಾನ ಯೋಗಿಗಳಿಂದ ಹೊಂದುವುದಕ್ಕೆ ಯೋಗ್ಯವಾದ ಉತ್ತಮವಾದ ನಿತ್ಯವಾದ ಸದ್ಗತಿಯನ್ನು ಹೊಂದುತ್ತಾನೆ. ಯಾವ ದೇವಿಯು ಸತ್ವರಜಸ್ತಮಗಳೆಂಬ ಗುಣಗಳಿಂದ ಬಿಡಲ್ಪಟ್ಟಿರುವಳಾಗಿರುತ್ತಾಳೆಯೋ, ಯಾವ ದೇವಿಯು ಜ್ಞಾನವೇ ಸ್ವರೂಪಳಾಗಿ ಉಳ್ಳವಳೋ, ಸತ್ಪುರುಷರಿಗೆ ಅತ್ಯಂತ ಪ್ರೀತಿ ಪಾತ್ರಳಾಗಿರುವಳೋ, ಏಕಾಗ್ರವಾದ ಸಮಾಧಿಯಿಂದ ಮಾತ್ರ ಹೊಂದುವುದಕ್ಕೆ ಸಾಧ್ಯವಾದವಳು, ಹರಿಹರಾದಿಗಳಿಂದಲೂ ಇಂತಹ ಸಮಾಧಿಯಿಲ್ಲದೆ ಹೊಂದಲು ಅಸಾಧ್ಯವಳು ಆಗಿದ್ದಾಳೆಯೋ, ಅಥವಾ ದೇವಿಯು ಸಂಸಾರವೆಂಬ ಸಮುದ್ರದ ಜಲವನ್ನು ದಾಟುವುದಕ್ಕೆ ಹಡಗಿನಂತಿರುವ ಪಟುವಾದ ಎಲ್ಲ ಅವಯವಗಳಿಂದ ಕೂಡಿದ ಆ ಮನುಷ್ಯ ದೇಹವೆಂಬ ತೆಪ್ಪವನ್ನು ಪಡೆದು ಈ ಪುರಾಣವನ್ನು ಹೇಳುವವರನ್ನು ಹೊಂದಿದಾಗ್ಯೂ ಐಹಿಕಾಮುಷ್ಮಿಕ ಸುಖಗಳನ್ನು ಕೊಡುವ ಈ ಪುರಾಣವನ್ನು ಯಾವನು ಕೇಳುವುದಿಲ್ಲವೋ ಅಂಥವನು ಮೂಢನು ಮತ್ತು ದೈವದಿಂದ ಮೋಸಗೊಳಿಸಲ್ಪಟ್ಟಿರುವನು, ಅಂದರೆ ಅದೃಷ್ಟಹೀನರು ಎಂದು ತಿಳಿಯಬೇಕು. ವಿವೇಚಿಸಿ ತಿಳಿಯಲು ಶಕ್ತಿಯುಳ್ಳ ಈ ಮನುಷ್ಯ ಜನ್ಮದಲ್ಲಿ ಕೇಳಲು ಸಮರ್ಥವಾದ ಶ್ರೋತ್ರೇಂದ್ರಿಯ ಕಿವಿಯನ್ನು ಹೊಂದಿ ಯಾವಾಗಲೂ ಯಾವನು ಮತ್ತೊಬ್ಬರ ದೂಷಣಾದಿಗಳಲ್ಲಿ ಕೇಳುತ್ತಾನೋ, ಎಲ್ಲ ಮನಸ್ಸಿನ ಬಯಕೆಗಳನ್ನು ಸಲ್ಲಿಸುವ ಆನಂದರೂಪನಾದ ಆತ್ಮನ ಸ್ವರೂಪವನ್ನು ತಿಳಿಸುವ ಭಂಡಾರ ನಿಧಿಯಂತಿರುವ ಪರಿಶುದ್ಧವಾದ ಈ ಮಹಾಪುರಾಣವನ್ನು ಯಾವನು ಕೇಳುವುದಿಲ್ಲವೋ ಅಂಥವನು ದಡ್ಡನು, ನಷ್ಟವಾದವನು ಹೇಗಾಗುವುದಿಲ್ಲ. ಅಂದರೆ ಯಾವನು ಇದನ್ನು ಕೇಳುವುದಿಲ್ಲವೋ ಅವನು ಕೇವಲ ದೊಡ್ಡನು ಹೌದು, ಸೌಕರ್ಯಗಳೆಲ್ಲವೂ ಇದ್ದರೂ ಪ್ರಯೋಜನವನ್ನು ಪಡೆಯದಿರುವುದರಿಂದ ಎಲ್ಲ ವಿಧವಾದ ನಷ್ಟವನ್ನು ಹೊಂದಿದವನು ಹೌದು ಎಂದು ತಾತ್ಪರ್ಯ. ಇಲ್ಲಿಗೆ ಶ್ರೀ ದೇವಿ ಭಾಗವತ ಮಹಾಪುರಾಣದ ಪ್ರಥಮ ಸ್ಕಂದದಲ್ಲಿ ಮೂರನೇ ಅಧ್ಯಾಯ ಮುಗಿಯಿತು.